ಎಂಚ ಉಲ್ಲಾರ ಅಂತ ಕೇಳಿದ್ರು. ಆ, ಒಂದು ಆತ್ಮಶುದ್ಧಿ ಆಯ್ತು ಇಲ್ಲಿ ಬಂದು, ಈ ಕ್ಷೇತ್ರಕ್ಕೆ ಬಂದು ಈ ಕಾರ್ಯಕ್ರಮ ನೋಡಿ. ದಕ್ಷಿಣ ಕನ್ನಡ ಅಂದ್ರೇನೆ ಅದು ದೇವರ ನಾಡು ಅಂತ ಹೇಳ್ಬೋದು. ಎಲ್ಲ ಅದ್ಭುತವಾದ ಕ್ಷೇತ್ರಗಳಿದೆ, ಅದ್ಭುತವಾದ ಜನ ಇದ್ದಾರೆ. ಕಲೆನ ನಿಲ್ಲಿಸೋ ಶಕ್ತಿ ಯಾರಿಗೂ ಇಲ್ಲ. ಅಭ್ಯಾಸ ಮಾಡ್ತಾ ಇದ್ರೆ ಅವಕಾಶಗಳು ನಿಮ್ಮಂತ ಹುಡ್ಕೊಂಬರತ್ತೆ. ಅದಕ್ಕೆ ಈ ಜಿಲ್ಲೆ ಆಗ್ಲಿ ಅಥವಾ ಈ ದೇಶ ಆಗ್ಲಿ ಈ ಜಾಗ ಆಗ್ಲಿ ಕಲೆಗೂ ಅದಕ್ಕೂ ಸಂಬಂಧ ಇಲ್ಲ.
ನಮಸ್ತೆ ವೀಕ್ಷಕರೇ, ಶ್ರೀ ಕ್ಷೇತ್ರ dharmasthala ಮಂಜುನಾಥೇಶ್ವರ ಯೋಗ ಮತ್ತೆ ನೈತಿಕ ಶಿಕ್ಷಣದಡಿ ಶಾಂತಿವನ ಟ್ರಸ್ಟ್ ವತಿಯಿಂದ ಇಲ್ಲಿ ಈ ಒಂದು ಮಹೋತ್ಸವ ಸಭಾ ಭವನದಲ್ಲಿ ರಾಜ್ಯ ಮಟ್ಟದ ಅಂಚೆ ಕುಂಚ ಚಿತ್ರಕಲಾ ಸ್ಪರ್ಧೆಯ ಬಹುಮಾನ ವಿತರಣಾ ಸಮಾರಂಭ ನಡೆದಿತ್ತು. ಈ ಒಂದು ಸಮಾರಂಭ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಇವತ್ತು ಈ ಸಮಾರಂಭದಲ್ಲಿ ಅನೇಕ ಕಲಾವಿದರಿಗೆ, ಪ್ರತಿಭಾವಂತರಿಗೆ ಬಹುಮಾನ ಕೊಟ್ಟಂತವರು ನಮ್ಮ ಕನ್ನಡ ಚಲನಚಿತ್ರರಂಗದ ಸಂಗೀತ ನಿರ್ದೇಶಕರಾಗಿರುವಂತಹ, ಗಾಯಕರಾಗಿರುವಂತಹ ಅರ್ಜುನ್ ಜನ್ಯ ಅವರು. ಇದೀಗ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್, ಫಸ್ಟ್ ಆಫ್ ಆಲ್ ನಾನು ಕೇಳ್ಬೇಕಾಗಿರೋದು, ಹೇಗಿದ್ದೀರಾ?
ಚೆನ್ನಾಗಿದೆ.
ಯಾಕಂತೇಳಿ ನಮ್ಗೆ ಇದು ವಿಷಯ ಗೊತ್ತಾಯ್ತು, ನಿಮ್ಗೆ ನೂರ ನಾಲ್ಕು ಡಿಗ್ರಿ ಎಷ್ಟು ಜ್ವರ ಬಂದಿತ್ತು ಅಂತ. ಸೊ ಈಗ ಹೇಗಿದ್ದೀರಾ ಅಂತ?
ಕಾರ್ಯಕ್ರಮ ಆದ್ಮೇಲೆ ಸರಿ ಹೋಗ್ಬಿಟ್ಟೆ.
ಓಕೆ ಸರ್, ಇದೀಗ ನಮ್ಮ dharmasthala ಅಂತ ಹೇಳಿದ್ರೆ ಇದು ಕಲ್ಚರಲ್ ಆಗಿರುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಕಾರ್ಯಕ್ರಮದ ಬಗ್ಗೆ ಒಂದೇ ಮಾತು ಹೇಳ್ಬೋದು, ಒಂದು ಆ, ಒಂದು ಆತ್ಮಶುದ್ಧಿ ಆಯ್ತು ಇಲ್ಲಿ ಬಂದು, ಈ ಕ್ಷೇತ್ರಕ್ಕೆ ಬಂದು ಈ ಕಾರ್ಯಕ್ರಮ ನೋಡಿ. ಹಾಗೂ ಇಲ್ಲಿರೋಂಥ ಸಂಸ್ಕಾರ ಇದೆಯಲ್ಲ, ಅದೆಲ್ಲೋ ಒಂದ್ ಕಡೆ ನಾವು ಸಿಟಿ ಲೈಫ್ ಒಳಗಡೆ ಹೋಗ್ಬಿಟ್ಟಾಗ ಆ, ನಮ್ಮ ಜಂಜಾಟಗಳಲ್ಲಿ ಇದನ್ನೆಲ್ಲ ನೋಡಕ್ ನಮ್ಗೆ ಸಿಗೋದಿಲ್ಲ. ಬಟ್ ಇಲ್ಲಿ ಬಂದಾಗ ಈ ಕ್ಷೇತ್ರದ ಮಹಿಮೆ, ಇಲ್ಲಿರೋ ಮಕ್ಕಳು, ಇಲ್ಲಿ ಅವ್ರು ಮಾಡಿದಂಥ ಪೇಂಟಿಂಗ್ ಆಗ್ಲಿ, ಆಮೇಲೆ ಜನ ಮತ್ತೆ ಪೂಜ್ಯಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಅದು ಇವ್ರ ಜೊತೆಲ್ಲ ಇದ್ದಾಗ ಇದು ಯಾವ್ದೋ ಒಂದು ಸ್ವರ್ಗಲೋಕದಲ್ಲೇ ಬಂದು ಇದ್ದೀವೇನೋ ಅನ್ನಷ್ಟು ಒಂದು ಖುಷಿ.
ಓಕೆ, ಸೊ ಇಲ್ಲಿರುವಂತಹ ಕಲಾವಿದರ ಬಗ್ಗೆ, ಇಲ್ಲಿರುವಂತಹ ಪ್ರತಿಭೆಗಳ ಬಗ್ಗೆ ನಿಮ್ಮ ಮಾತು ಸರ್?
ಬಹಳ ಅದ್ಭುತವಾಗಿದೆ. ನಾನು ಬರ್ಬೇಕಾದ್ರೆ ಪೇಂಟಿಂಗ್ಸ್ ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಮಕ್ಕಳು ಮಾಡಿದಾರ ಅನ್ನೋ ಥರ ಒಂದು ಪ್ರೊಫೆಷನಲ್ ಆಗಿ ಒಂದು ಆರ್ಟಿಸ್ಟ್ ಮಾಡ್ದಂಗೆ ಇತ್ತು. ಅಂಡ್ ಇಲ್ಲಿ ಹಾಡಿದಂಥ ಮಕ್ಕಳು, ನೃತ್ಯ ಮಾಡಿದಂಥ ಮಕ್ಕಳು, ಎಲ್ಲರಲ್ಲೂ ಆ ಶಿಸ್ತು ಸಂಸ್ಕಾರ ಎದ್ದು ಕಾಣ್ತಿದೆ. ಸೊ ನಮ್ಮ ದೇಶದ ಫ್ಯೂಚರು ಬಹಳ ಒಂದು ಅದ್ಭುತವಾದ ಕೈಗಳಲ್ಲಿದೆ ಅಂತ ಕಾಣಿಸುತ್ತೆ.
ಇನ್ನೊಂದು, ನೀವು ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಷ್ಟು ಸಲ ಬಂದಿದ್ದೀರಾ? ಇದೇ ಫಸ್ಟ್ ಟೈಮ್ ಬಂದಿರೋದಾ ಅಥವಾ ಈ ಹಿಂದೆ ಕೂಡ ಬಂದಿದ್ದೀರಾ, ಹೇಗೆ ಅಂತ?
ಬಂದಿದೆ ಬಹಳ ಸತಿ.
ಓಕೆ, ಸೊ ಈ ಜಿಲ್ಲೆ ಬಗ್ಗೆ ನೀವೇನ್ ಹೇಳ್ತೀರಾ? ಇಲ್ಲಿರುವ ಅನುಭವ ನಿಮ್ಗೆ ಹೇಗೆ ಅನಿಸ್ತು ಅಂತ?
ಹೇಳಿದ್ನಲ್ಲ, ಈ ದಕ್ಷಿಣ ಕನ್ನಡ ಅಂದ್ರೇನೆ ಅದು ದೇವರ ನಾಡು ಅಂತ ಹೇಳ್ಬೋದು. ಎಲ್ಲ ಅದ್ಭುತವಾದ ಕ್ಷೇತ್ರಗಳಿದೆ, ಅದ್ಭುತವಾದ ಜನ ಇದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು, ಹೆಮ್ಮೆ ಆಗುತ್ತೆ.
ಇಲ್ಲಿರುವಂತಹ ಫುಡ್ ನ ಟ್ರೈ ಮಾಡಿದ್ದೀರಾ? ನಿಮ್ಗೆ ಯಾವ ಫುಡ್ ತುಂಬಾ ಇಷ್ಟ ಆಗಿದೆ ಅಂತ?
ಇಲ್ಲಿ ನನ್ ಬಂದ್ರೇನೆ ಆಲ್ಮೋಸ್ಟ್ ಎಲ್ಲಾನು ಟ್ರೈ ಮಾಡಿದ್ದೀನಿ. ಸೊ ಬಹಳ ಎಲ್ಲದಕ್ಕಿಂತ ಶ್ರೇಷ್ಠವಾದ ಫುಡ್ಡು ಸ್ವಾಮಿ ಪ್ರಸಾದ.
ಖಂಡಿತ.
ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಆ ಪ್ರಸಾದಕ್ಕೆ ಮುಂದೆ ಬೇರೆ ಇನ್ಯಾವುದೂ ಇಲ್ಲ.
ಇನ್ನೊಂದು, ನಾವು ನೋಡ್ತಾ ಇದ್ವಿ, ನಾವು ಜೀ ಕನ್ನಡದಲ್ಲಿ ಆ ನಿರೂಪಕಿಗೆ ಇರುವಂತಹ ಅನುಶ್ರೀ ಅವರು ನಿಮ್ಮ ತುಂಬಾನೇ ಕಾಲೆಳಿತಾರೆ. ಸೊ ಅವ್ರು ನಿಮ್ಮ ಮಧ್ಯೆ ಒಳ್ಳೆಯ ಬಾಂಧವ್ಯ ಇದೆ, ಒಳ್ಳೆಯ ಸ್ನೇಹ ಇದೆ. ಆ, ನಿಮ್ಗೆ ಏನಾದ್ರು ಅವ್ರ ಜೊತೆ ಮಾತಾಡ್ಕೊಂಡು tulu ಬಾ ಏನಾದ್ರು ಕಲ್ತಿದ್ದೀರಾ ಸ್ವಲ್ಪ ಆದ್ರೂ ಅಂತ?
ಇಲ್ಲ ನಾನು ಎಲ್ಲಿ ಆ, ನಾವು ಕಾರ್ಯಕ್ರಮದಲ್ಲಿ ಸಿಗೋದು ಅಷ್ಟೇನೆ. ಸೊ ಆದ್ರಿಂದ tulu ಕಲಿ ಕಲಿಯೋಷ್ಟು ಟೈಮ್ ನನಗೆ ಸಿಕ್ಕಿಲ್ಲ.
ಒಂದು ವರ್ಡ್ ಕೂಡ ಬರಲ್ವಾ ಸರ್? ವನಸಾಂಡ, ಎಂಚ ಉಲ್ಲರು ಅಂತ ಆಲ್ಮೋಸ್ಟ್.
ಹಾ, ಎಂಚ ಉಳ್ಳಾರ ಅಂತ ಕೇಳಿದ್ರು.
ಓಕೆ ಓಕೆ ಇನ್ನೊಂದು ಸರ್, ಈಗ ಈ ಇಷ್ಟೊಂದು ಕಲಾವಿದರಿದ್ದಾರೆ, ಪ್ರತಿಭೆಗಳಿದ್ದಾರೆ. ಸೊ ಕೆಲವೊಂದು ಎ- ಕಡೆ ಏನಾಗುತ್ತೆ ಅಂದ್ರೆ ಆ ಒಂದು ಜಿಲ್ಲೆಗೆ ಮಾತ್ರ ಸೀಮಿತ ಆಗ್ಬಿಡ್ತಾರೆ, ಅವ್ರಿಗೆ ಅಷ್ಟೊಂದು ಪ್ರೋತ್ಸಾಹ ಸಿಗುದಿಲ್ಲ. ಅಂತಹ ಮಕ್ಕಳಿಗೆ ನೀವು ಏನ್ ಹೇಳ್ಬೇಕು ಅಂತ ಇದ್ದೀರಾ?
ಇಲ್ಲ, ಏನು ಕಲೆನ ನಿಲ್ಲಿಸೋ ಶಕ್ತಿ ಯಾರಿಗೂ ಇಲ್ಲ. ಅಭ್ಯಾಸ ಮಾಡ್ತಾ ಇದ್ರೆ ಅವಕಾಶಗಳು ನಿಮ್ಮಂತ ಹುಡ್ಕೊಂಬರುತ್ತೆ. ಅದಕ್ಕೆ ಈ ಜಿಲ್ಲೆ ಆಗ್ಲಿ ಅಥವಾ ಈ ದೇಶ ಆಗ್ಲಿ, ಈ ಜಾಗ ಆಗ್ಲಿ, ಕಲೆಗೂ ಅದಕ್ಕೂ ಸಂಬಂಧ ಇಲ್ಲ. ಕಲೆನ ಅಭ್ಯಾಸ ಮಾಡ್ತಾ ಇದ್ರೆ, ಆರಾಧಿಸ್ತಾ ಇದ್ರೆ ಅವಕಾಶಗಳು ನಿಮ್ಮ ಮನೆ ಹುಡ್ಕೊಂಡ್ ಬರ್ತದೆ.
ಸೊ ಇನ್ನು ನಿಮ್ಮ ಈ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಕೇಳೋದಾದ್ರೆ ಅಪ್ಕಮಿಂಗ್ ಪ್ರಾಜೆಕ್ಟ್ ಏನಾದ್ರು ಇದ್ರೆ ನಮ್ ಜೊತೆ ಶೇರ್ ಮಾಡ್ಬೋದಾ ಅಂತ?
ಖಂಡಿತ. ಈಗ ಕೃಷ್ಣಂ ಪ್ರಣಯ ಸಖಿ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕೆ ಡಿ ಅಂತ ಪ್ರೇಮ್ ಸರ್ ಡೈರೆಕ್ಷನ್ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಂದೇ ನಿರ್ದೇಶನದ ಫಾರ್ಟಿ ಫೈವ್ ಅಂತ ಒಂದು ಸಿನಿಮಾ ರೆಡಿ ಆಗ್ತಾ ಇದೆ.
ಓಕೆ, ಇನ್ನು ಎಷ್ಟು ಸಮಯ ಕಾದ್ಕೊಳ್ಕೋಬಹುದು ನಿಮ್ಮ ಅಭಿಮಾನಿಗಳಿಗೆ ಅಂತ?
ನೆಕ್ಸ್ಟ್ ವರ್ಷ ರಿಲೀಸ್.
Okay, thank you sir. ನೋಡಿದ್ರಲ್ಲ ವೀಕ್ಷಕರೇ, ಅದೆಷ್ಟು ಸರಳ ವ್ಯಕ್ತಿತ್ವ ಇರುವಂತಹ ಅರ್ಜುನ್ ಜನ್ಯ ಅವರು ನಮ್ಮ ಜೊತೆ ಅಷ್ಟೊಂದು ಚೆನ್ನಾಗಿ ಮಾತಾಡಿದ್ರು, ಅವರ ಅನುಭವವನ್ನು ಹಂಚ್ಕೊಂಡ್ರು, ಅವರ ಪ್ರಾಜೆಕ್ಟ್ ಬಗ್ಗೆ ಹೇಳ್ಕೊಂಡ್ರು. ಸೊ ಇದಿಷ್ಟು ಇವತ್ತಿನ ಈ ಸಮಾರಂಭದ ವಿಷಯವಾದ ಕುರಿತ ಮಾತು. ಕ್ಯಾಮ್ರಾ ಪರ್ಸನ್ ಪಂಚೇಶ್ ಜೊತೆ ಶ್ರೇಯಸ್ ಶೆಟ್ಟಿ, Suddi News, dharmasthala.